ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ನಮ್ಮ ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಮತ್ತು ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ. 1ನೇ ತಾರೀಕು 2ನೇ ತಿಂಗಳು 2025 ಫೆಬ್ರವರಿಯ ಮೊದಲನೆಯ ದಿನದ ದಿನ ಭವಿಷ್ಯದ ಕಾರ್ಯಕ್ರಮ. ಯಾವ ರಾಶಿಗೆ ಒಳ್ಳೆಯದಿದೆ, ಯಾವ ರಾಶಿಗೆ ಕೆಟ್ಟದಿದೆ ಅಂತ ತಿಳ್ಕೊಳ್ಳೋಣ. ಪ್ರಥಮವಾಗಿ ಮೇಷ ರಾಶಿಯವರಿಗೆ ಈ ದಿನದ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಸೊ ಈ ದಿನ ಇವ್ರು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಜಯ ಇಲ್ಲ. ಯಾವುದೇ ಕೆಲಸ ಮಾಡೋದಕ್ಕೆ ಹೋದರೂ ಇಂಟ್ರೆಸ್ಟ್ ಇಲ್ದಲೇ ಇರ್ತಕ್ಕಂಥದ್ದು, ಸಂಚಾರದಲ್ಲಿ ಹುಷಾರು, ಮತ್ತು ಜಗಳ ಆಗ್ತಕ್ಕಂಥದ್ದು, ತುಂಬ ಸುಮ್ಮನೆ ಆದರೂ ಕೆಣಿಕೊಂಬಂದು ಜಗಳ ಮಾಡುವಂಥ ದಿನ ಈ ದಿನ ಆಗಿರುತ್ತೆ ಅವ್ರದ್ದು. ಇನ್ನು ಎರಡನೇದಾಗಿ ವೃಷಭ ರಾಶಿಯವರಿಗೆ. ವೃಷಭ ರಾಶಿಯವರಿಗೆ ಈ ದಿನ ತುಂಬ ಚೆನ್ನಾಗಿದೆ. ಮಾಡುವಂಥ ಕೆಲಸ ಕಾರ್ಯಗಳು ಜಯ ಆಗ್ತದೆ. ಏನೇ ಎನಿ ಒನ್ ಸಮಸ್ಯೆ ಆಗ್ಬೋದು, ಖಂಡಿತವಾಗಿಯೂ ಜಯ ಆಗುವಂಥದ್ದು. ಸೊ ಏನೇ ಕೆಲಸ ಇದ್ದರೂ ಸಹಿತ ಧೈರ್ಯ ಮಾಡಿ, ಖಂಡಿತವಾಗಿಯೂ ಜಯ ಆಗ್ತದೆ. ಇನ್ನು ಮಿಥುನ ರಾಶಿಯವರಿಗೆ ಈ ದಿನದ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಇವ್ರಿಗೆ ಇವತ್ತು ಮಾಡುವಂಥ ಕೆಲಸ ಕಾರ್ಯಗಳು ಜಯ ಆಗ್ತಕ್ಕಂಥದ್ದು. ಏನೇ ಕೆಲಸ ಇದ್ದರೂ ಖಂಡಿತವಾಗಿಯೂ ಜಯ ಆಗುತ್ತೆ, ಧೈರ್ಯದಿಂದ ಮಾಡಿ. ಹಣಕಾಸಲ್ಲಾಗಿರ್ಬೋದು, ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ಖಂಡಿತವಾಗಿ ಜಯ ಆಗ್ತದೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ಈ ದಿನದ ಭವಿಷ್ಯ ಹೇಗಿದೆ ಅಂತ ನೋಡೋದಾದರೆ, ಏಳು ಬೀಳು ಆಗ್ತಕ್ಕಂಥ ಕೆಲಸ ಕಾರ್ಯಗಳು. ಏನೇ ಕೆಲಸ ಮಾಡೋಕ್ಕೋದ್ರೂ ಅಷ್ಟೊಂದಾಗಿ ಜಯ ಸಿಗ್ದಲೇ ಇರ್ತಕ್ಕಂಥದ್ದು, ಮಾಡುವಂಥ ಕೆಲಸಗಳಲ್ಲಿ ಅಪಜಯ, ಮನೆಯಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದು, ಮತ್ತು ಯಾರು ನಿಮ್ಮ ಬಾಸ್ ಇರ್ಬೋದು ಅಥವಾ ನಿಮ್ಮ ಫ್ರೆಂಡ್ಸ್ಗಳಲ್ಲಿ ಗಲಾಟೆ ಆಗುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಇನ್ನು ಸಿಂಹ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ಸಿಂಹ ರಾಶಿಯವ್ರಿಗೆ ಈ ದಿನ ಅಷ್ಟೊಂದಾಗಿ ಚೆನ್ನಾಗಿಲ್ಲ. ಒಡ್ಡಾಡುವಂಥವ್ರು, ಏನು ವೆಹಿಕಲಲ್ಲಿ ಒಡ್ಡಾಡುವಂಥವ್ರು ತುಂಬ ಹುಷಾರಾಗಿ ಒಡ್ಡಾಡಿ ಅಂತ ಹೇಳ್ತೀವಿ. ಏನೇ ಕೆಲಸ ಇದ್ರೂ ಸ್ವಲ್ಪ ನಿಧಾನ ತಾಳ್ಮೆಯಿಂದ ಇರೋದು ತುಂಬ ಒಳ್ಳೆಯದು ಸಿಂಹ ರಾಶಿಯವರಿಗೆ. ಇನ್ನು ಕನ್ಯಾ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ಕನ್ಯಾ ರಾಶಿಯವರಿಗೆ ಈ ದಿನ ತುಂಬ ಚೆನ್ನಾಗಿದೆ. ಏನೇ ಕೆಲಸ ಕಾರ್ಯಗಳಿದ್ರೂ ಜಯ ಆಗ್ತಕ್ಕಂಥದ್ದು, ಶುಕ್ರ ಲಾಭ ಆಗ್ತಕ್ಕಂಥ ದಿನ ಇವ್ರದ್ದಾಗಿರುತ್ತೆ. ಇನ್ನು ತುಲಾ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ತುಲಾ ರಾಶಿಯವರಿಗೆ ಈ ದಿನ ಅಷ್ಟೊಂದಾಗಿ ಚೆನ್ನಾಗಿಲ್ಲ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಅಪಜಯ ಬರ್ತಕ್ಕಂಥದ್ದು, ಮನೆಯಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದು, ಯಾರಾದರೂ ಸಾಲಗಾರರು ಸ್ವಲ್ಪ ನಿಮ್ಮ ಮೇಲೆ ಕೆಟ್ಟ ಅಭಿಪ್ರಾಯವನ್ನು ವ್ಯಕ್ತಪಡಿಸುವಂಥ ದಿನ ಈ ದಿನ ಆಗಿರುತ್ತೆ.
ಇನ್ನು ವೃಶ್ಚಿಕ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ವೃಶ್ಚಿಕ ರಾಶಿಯವರಿಗೂ ಈ ದಿನ ತುಂಬ ಚೆನ್ನಾಗಿದೆ. ಏನೇ ಕೆಲಸ ಕಾರ್ಯಗಳಲ್ಲಿದ್ದರೂ ಸಹಿತ ಜಯ ಆಗ್ತಕ್ಕಂಥದ್ದು. ಏನೇ ಒಂದು ಕೆಲಸ ಮಾಡೋದಿದ್ರೂ ಕೆಲಸ ಕಾರ್ಯಗಳಲ್ಲಿ ಕೆಲಸ ಇಲ್ಲ ಅನ್ನುವಂಥವ್ರಿಗೂ ಕೆಲಸ ಸಿಗುವಂಥ ದಿನ ಈ ದಿನ ಆಗಿರುತ್ತೆ. ಇನ್ನು ಧನುರ್ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ಧನುರ್ ರಾಶಿಯವರಿಗೆ ಅಷ್ಟೊಂದಾಗಿ ಚೆನ್ನಾಗಿಲ್ಲ. ಮನೆಯಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದು, ಬಂಧು ಮಿತ್ರರಿಂದ ಸ್ವಲ್ಪ ಕಿರಿಕಿರಿ ಉಂಟಾಗ್ತಕ್ಕಂಥದ್ದು, ಮಾಡುವಂಥ ಕೆಲಸ ಕಾರ್ಯಗಳು ಸಹಿತ ಅದೇ ರೀತಿಯಾಗಿ ಆಗ್ತಕ್ಕಂಥ ದಿನ ಈ ದಿನ ಆಗಿರುತ್ತೆ. ಇನ್ನು ಮಕರ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ಮಕರ ರಾಶಿಯವರಿಗೂ ಸಹಿತ ಈ ದಿನ ಅಷ್ಟೊಂದಾಗೇನು ಚೆನ್ನಾಗಿಲ್ಲ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಅಪಜಯ ಆಗ್ತಕ್ಕಂಥದ್ದು, ಸುಮ್ಮನೆ ಇದ್ದರೂ ಕೂಡ ಏನೋ ಒಂದು ಬ್ಯಾಡ್ ಕಮೆಂಟು ಬರ್ತಕ್ಕಂಥದ್ದು, ಏನೇ ಕೆಲಸ ಮಾಡೋಕೆ ಹೋದ್ರೂ ಈ ಕೆಲಸ ನೀವು ಮಾಡಬಾರ್ದಿತ್ತು ಅಂತ ಹೇಳುವಂಥದ್ದು ದಿನ ಈ ದಿನ ಆಗಿರುತ್ತೆ ಮಕರ ರಾಶಿಯವ್ರದ್ದು. ಇನ್ನು ಕುಂಭ ರಾಶಿಯವ್ರಿಗೆ ಹೇಗಿದೆ? ಕುಂಭ ರಾಶಿಯವ್ರಿಗೂ ಸಹಿತ ಇದೇ ರೀತಿ ಈ ದಿನ ಅಷ್ಟೊಂದಾಗಿ ಚೆನ್ನಾಗಿಲ್ಲ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಅಪಜಯ, ಮನೆಯಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದು, ಸಾಲ ಕೊಟ್ಟಿದ್ರೆ ಸಾಲಗಾರರಿಂದ ಕಾಟಗಳು ಜಾಸ್ತಿ ಆಗ್ತಕ್ಕಂಥದ್ದು, ಏನೇ ಕೆಲಸ ಮಾಡೋದಕ್ಕೆ ಹೋದ್ರೂ ಅತಿಯಾದ ಮನಸ್ಥಿತಿ ಚೆನ್ನಾಗಿಲ್ಲ ಈ ದಿನ. ಇನ್ನು ಕೊನೆಯದಾಗಿ ಮೀನ ರಾಶಿಯವರಿಗೆ ಈ ದಿನದ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಮೀನ ರಾಶಿಯವ್ರಿಗೂ ಸಹಿತ ಈ ದಿನ ಅಷ್ಟೊಂದಾಗಿ ಚೆನ್ನಾಗಿಲ್ಲ. ಒಡ್ಡಾಡುವಂಥ ಕೆಲಸ ಕಾರ್ಯಗಳು ಅಷ್ಟೊಂದಾಗಿ ಸ್ಟ್ರಾಂಗ್ ಆಗಿಲ್ಲ ಅಂತ ಹೇಳ್ಬೋದು. ಏನೇ ಕೆಲಸಗಳಿದ್ರೂ ಸಹಿತ ನಿಧಾನವಾಗಿ ಮಾಡೋದು ತುಂಬ ಉತ್ತಮ. ಏಕೆಂದರೆ ಮುಂದೆ ನೀವೇನೇ ಮಾಡೋಕೆ ಹೋಗ್ತೀವಿ ಅಂತಂದ್ರೂ ಕಿರಿಕಿರಿ ಆಗುವಂಥ ಚಾನ್ಸಸ್ ತುಂಬಾ ಇದೆ. ಸೊ ಹೀಗೆ ಮೀನ ರಾಶಿಯವರಿಗೆ ಈ ರೀತಿಯಾಗಿ ಇರ್ತಕ್ಕಂಥದ್ದು. ಸೊ ಎಲ್ಲ ಏನೇ ಒಂದಿದಾದ್ರೂ ದೈವದ ಅನುಗ್ರಹ ಅನ್ನುವಂಥದ್ದು ನಿಮ್ಮ ಜೊತೆ ಇರುತ್ತೆ. ಸೊ ನಿಮ್ಮ ಕುಲದೇವಿಗಳಾಗಿರ್ಬೋದು ಅಥವಾ ಕುಲದೈವಗಳಾಗಿರ್ಬೋದು, ನಿಮ್ಮ ಇಷ್ಟಾರ್ಥ ದೇವತೆಗಳನ್ನು ಸ್ಮರಣೆ ಮಾಡಿ ಖಂಡಿತವಾಗಿ ದೈವದಿಂದ ಖಂಡಿತವಾಗಿ ನಮಗೆ ಒಳ್ಳೆಯ ಫಲಗಳು ಸಿಗಲಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.